ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಮದುವೆ ನಿಂತೆ ಹೋಯಿತು. ಆದರೆ ಇಲ್ಲಿ ಕುಸುಮ ಅವ್ರಿಗೆ ಕಪಾಳ ಮೋಕ್ಷ, ಮದುವೆ ಮನೆ ರಣರಂಗವಾಯ್ತಾ. ಈ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗಿ ರೆಬಲ್ ಆಗಿದ್ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಹಸೆಮಣೆ ಮೇಲೆ ಕೂತ್ಕೊಂಡಿದ್ದಾರೆ. ಹಸೆಮಣೆ ಮೇಲೆ ಕೂತಿರ್ತಿದ್ದಾಗ ಈ ಕಡೆ ಹಸೆಮಣೆ ಮೇಲೆ ಇರ್ತಕ್ಕಂಥ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಹೊಸ ಜೀವನಕ್ಕೆ ಕಾಲಿಡ್ತಿದೀವಿ ಅನ್ನೋ ಒಂದು ಖುಷಿಯಲ್ಲಿದ್ರೆ ಅದಕ್ಕೆ ಒಂದು ದೊಡ್ಡ ಆಘಾತ ಕೊಡಬೇಕು ಅಂತಾನೆ ಕುಸುಮಾ ಮತ್ತೆ ಪೂಜಾ ಇಬ್ರು ಕೂಡ ಗ್ರ್ಯಾಂಡ್ ಎಂಟ್ರಿನ ತಗೋತಿದ್ದಾರೆ ಮದುವೆ ಮನೆಗೆ. ಅದ್ರ ನಡುವೆ ಅತ್ತ ಕಡೆ ಭಾಗ್ಯನ ತಡೆದು ನಿಲ್ಲಿಸ್ಕೊಂಡಿದ್ದಾರೆ ಸುಂದ್ರಿ ಅಂತ ಹೇಳ್ಬೋದು. ಈ ಕಡೆ ಮಾಂಗಲ್ಯ ಧಾರಣೆ ಮಾಡಿ ಗಟ್ಟಿ ಮೇಳ ಅಂತ ಹೇಳ್ತಿದ್ದಾಗ ಮಾಂಗಲ್ಯಂ ತಂತು ನಾನೇನಾ ಅಂದ ಒಂದು ಮಂತ್ರ ಪಠಿಸ್ತಿದ್ದಾಗ ಈ ಕಡೆ ತಾಂಡವ್ ಶ್ರೇಷ್ಠಾಗೆ ತಾಳಿ ಕಟ್ಟೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಎಲ್ಲರೂ ಕೂಡ ಅಕ್ಷತೆನ ಹಾಕಿ ಆಶೀರ್ವಾದ ಮಾಡೋಕೆ ಮುಂದಾಗ್ತಾ ಇದ್ರೆ ಕೊಟ್ರಲ್ಲಪ್ಪ ರಬಲ್ ಎಂಟ್ರಿ ಪೂಜಾ ಮತ್ತೆ ಕುಸುಮ ಹೇಳ್ಬೋದು. ತಾಳಿ ಕಟ್ಟಬೇಕಿತ್ತು ಅಷ್ಟರಲ್ಲಿ ಪೂಜಾ ಮತ್ತೆ ಕುಸುಮವನ್ನ ನೋಡಿದ್ದೆ ಶ್ರೇಷ್ಠ ಮತ್ತೆ ತಾಂಡವ್ ಅಲ್ಲೇ ತಂಡ ಹೊಡಿತಿದ್ದಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತಾಳಿ ಕಟ್ಟೋಕೆ ಹೋಗಿದ ತಾಂಡವ್ ಕೈಗಳು ನಡಕ್ತಾ ಇದೆ. ಕುತ್ತಿಗೆಗೆ ಇಟ್ಟು ಕಟ್ಟಬೇಕಿತ್ತು, ತಕ್ಷಣ ಕೈಯನ್ನ ಎತ್ಕೋತಾನೆ. ಇದನ್ನ ನೋಡಿದ ಶ್ರೇಷ್ಠಗೆ ಶಾಕ್. ಹೀಗ್ ಬಂದ್ರು ಅಮ್ಮ ಮತ್ತೆ ಪೂಜಾ ಇಲ್ಲಿಗೆ, ಅಮ್ಮಂಗ್ ವಿಷಯ ಗೊತ್ತಾಗೋಯ್ತಾ, ಏನ್ ಮಾಡ್ಲಿ ಅನ್ಕೋತಿದ್ರೆ ಈ ಕಡೆ ಶ್ರೇಷ್ಠ ಏನದು ಪೂಜಾ ಇಲ್ಲಿಗೆ ಹೇಗ್ ಬರೋಕ್ ಸಾಧ್ಯ, ಮಹೇಶ ಅವಳನ್ನ ಕಟ್ ಹಾಕಿದ್ನಲ್ಲ ಅಂತ ಅನ್ಕೋತಾಳೆ. ಇದೆಲ್ಲದ್ರ ನಡುವೆ ಈ ಕಡೆ ಪೂಜಾ ಶ್ರೇಷ್ಠ ಇಬ್ರು ಕೂಡ ಗುರಾಯಿಸ್ಕೊಂಡು ದಿಟ್ಟಿಸಿ ನೋಡ್ತಾನೆ. ಈ ಕಡೆ ಕೆಳಗಡೆ ಇಳಿತಿದ್ರೆ ಎಲ್ಲ ಜನಗಳು ಕೂಡ ದಿಕ್ಕಾಪಾಲಾಗಿದ್ದಾರೆ. ಏನಪ್ಪಾ ಇದು, ಏನಾಗ್ತದೆ ಇಲ್ಲಿ, ಟ್ರ್ಯಾಕ್ಟರ್ ನುಗ್ಬಿಡ್ತಲ್ಲ ಮದುವೆ ಮನೆಗೆ ಅಂತ. ಆದ್ರೆ ಇಲ್ಲಿ ಕುಸುಮ ಅವರ ರೆಬಲ್ನೆಸ್ ನೋಡಿದ್ದೆ ಶ್ರೀವರ ಮತ್ತೆ ಅವರ ಹೆಂಡತಿ ಯಶೋದ್ ಅವ್ರಿಗೆ ಶಾಕ್ ಆಗ್ತದೆ. ಏನಿದು ಕುಸುಮ ಅವ್ರು ಯಾಕೆ ಈ ರೀತಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ. ಈ ಕಡೆ ತಾಂಡವ್ ಕೈಗಳು ನಡ್ಕೋದ್ರ ಜೊತೆಗೆ ಅಮ್ಮ ಸ್ಟೇಜ್ ಮೇಲೆ ಬರ್ತಿದ್ದಾಗೆ, ಮಂಟಪದ ಹತ್ರ ಬರ್ತಿದ್ದಾಗೆ ಈ ಕಡೆ ತಾಂಡವ್ ತನ್ನ ಕೈಯಲ್ಲಿದ್ದಂಥ ಆ ತಾಳಿನ ಅದೇ ಅಗ್ನಿ ಕುಂಡಕ್ಕೆ ಹಾಕ್ಬಿಡ್ತಾರೆ. ಇದನ್ನ ನೋಡಿದೆ ಶ್ರೇಷ್ಠ ಶಾಕ್ ಆಗ್ತಾಳೆ, ಈ ಕುಸುಮ ಆಂಟಿ ಯಾಕೆ ಬಂದ್ರು ಅಂತ ಅನ್ಕೋತಿದ್ದಾಳೆ. ಫೈನಲಿ ಇಲ್ಲಿ ಕುಸುಮ ಅವರು ಬರ್ತಿದ್ದಾಗೆ ತಾಂಡವ್ ಹೆದ್ರಿ ಓಡೋಕೆ ರೆಡಿ ಆಗ್ತಿದ್ರೆ ಈ ಕಡೆ ಶ್ರೇಷ್ಠ ಹೆದರ್ಕೋಬೇಡ ತಾಂಡವ್, ನಾನು ಇದೀನಿ ನಿನ್ನ ಜೊತೆ, ಎಲ್ಲೂ ಓಡಬೇಡ ಅಂತ ಹೇಳಿ ಬಿಗಿಯಾಗಿ ಇಟ್ಕೋತಾಳೆ. ಆದರೆ ಹತ್ರ ಹತ್ರ ಕುಸುಮ ಅವರು ಬರ್ತಿದ್ದಾಗೆ ಈ ಕಡೆ ತಾಂಡವ್ ಕೈಯನ್ನ ಬಿಡಿಸ್ಕೊಂಡ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಒಂಟಿ ಆಗ್ತಿದ್ರೆ ಈ ಕಡೆ ಕುಸುಮ ಅವ್ರು ಬಂದಿದ್ದೆ, ಪಾಪಿ ಎಂತ ಮಹಾನ್ ಕೆಲಸ ಮಾಡಿಬಿಟ್ಟೆ, ನಿನ್ನಂಥವನು ಥೂ ಎಂತ ಕೆಟ್ಟ ಕೆಲಸ ಮಾಡಿದೆ, ನಾನು ನಿನಗೆ ಇಂಥ ಸಂಸ್ಕಾರನ ಕೊಟ್ಟಿದ್ದು, ಹಾಗಿದ್ರೆ ನಾನು ನನ್ನ ಮಗನ ಸರಿಯಾಗಿ ಬೆಳೆಸಿಲ್ವಾ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಿದ್ದಾರೆ. ಈ ಕಡೆ ಏನಿದು ಕುಸುಮವ್ರು ಏನ್ ಮಾಡ್ತಿದ್ದಾರೆ ಇಲ್ಲಿ, ಏನಿದು ತಾಂಡವ್ ಅಂತ ಕರೀತಿದಾರಲ್ಲ, ತರುಣ್ ಅಲ್ವಾ, ಏನಾಗ್ತದೆ ಇಲ್ಲಿ ಅಂತಿದ್ದಾಗೆ ಈ ಕಡೆ ಕುಸುಮವರು ಏನ್ ಮಾಡ್ಬಿಟ್ಟೆ, ನನ್ನ ಸೊಸೆ ಮಕ್ಳಿಗೆ ಅನ್ಯಾಯ ಮಾಡೋಕೆ ಮುಂದಾಗ್ಬಿಟ್ಟಿಯಲ್ಲ ಪಾಪಿ, ಸುಂದರವಾದಂಥ ಸಂಸಾರನ ಹಾಳು ಮಾಡಿ ಈ ಶ್ರೇಷ್ಠ ಮಾಯಾಂಗನ ಮದುವೆ ಆಗ್ಬೇಕು ಅಂತ ಬಂದಿದ್ಯಾ. ಎಲ್ಲರೂ ಕೂಡ ನನ್ಗೆ ಹೇಳ್ತಾ ಇದ್ರು ನಿನ್ನ ಮಗ ಸರಿ ಇಲ್ಲ, ನಿನ್ನ ಮಗ ಸರಿ ಇಲ್ಲ ಅಂತ. ಆದ್ರೆ ನಾನು ಮಾತ್ರ ನಿನ್ನ ನಂಬ್ತಾನೆ ಬಂದೆ. ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಎಲ್ರಿಗೂ ಕೂಡ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ನನ್ನ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟಿಯಲ್ಲ, ನಿನ್ನನ್ನ ನಂಬಿದ್ದಕ್ಕೆ ಏನ್ ಸಿಕ್ತು, ನಿನ್ನಂಥ ಮಗನ ಹೆತ್ತ ತಪ್ಪಿಗೆ ನನಗೆ ನಾನೇ ಹೊಡ್ಕೋಬೇಕು, ಯಾಕಂದ್ರೆ ನಿನ್ನನ್ನ ಸರಿಯಾಗಿ ಬೆಳೆಸಿಲ್ಲ ನಾನು, ಸರಿಯಾಗಿ ಸಂಸ್ಕಾರ ಕೊಟ್ಟಿಲ್ಲ ನಾನು ಅಂತ ಹೇಳಿ ಕಪಾಳ ಮೋಕ್ಷ ಮಾಡ್ಕೋತಿದ್ದಾರೆ ಕುಸುಮ ಅವರು. ಅವ್ರ ಕಪಾಳಕ್ಕೆ ಅವರೇ ಬಾರಿಸ್ಕೋತಿದ್ದಾರೆ ಬಾರಿಸ್ಕೋತಿದ್ದಾರೆ. ತಾಂಡವ್ ತಡೀಲಿಕ್ಕೆ ಹೋದ್ರೆ ನನ್ನ ಹತ್ರ ಬರಬೇಡ, ನನ್ನನ್ನು ಮುಟ್ಟಬೇಡ, ಅಸಹ್ಯ ನೀನು, ಹಿಂದೆ ಸರಿ ಅಂತ ಹೇಳಿ ದೂಡ್ತಿದ್ದಾರೆ, ಹೊಡಿತಿದ್ದಾರೆ, ಬಡಿತಿದ್ದಾರೆ ಈ ಕಡೆ ಕುಸುಮ ಅವರು. ಈ ಕಡೆ ಶ್ರೀವರ ಮತ್ತೆ ಯಶೋಧ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಹಾಗಿದ್ರೆ ಕುಸುಮ ಅವ್ರ ಮಗನ ಇವರು ಶ್ರೇಷ್ಠನ ಮದ್ವೆ ಆಗೋಕ್ ಹೊರಟಿದ್ದು ಭಾಗ್ಯ ಗಂಡನ ಅಂತ ಅನ್ಕೊಂಡು ಮುದ್ದೆ ಬಂದಿದ್ದೆ, ಏನಪ್ಪಾ ಭಾಗ್ಯ ಅಂತ ಒಳ್ಳೆ ಹೆಂಡತಿ ಇಟ್ಕೊಂಡು ನನ್ನ ಮಗಳು ಶ್ರೇಷ್ಠನ ಮದ್ವೆ ಆಗೋಕ್ ಬಂದಿದ್ಯಾ ನೀನು ಅಂತ. ಈ ಕಡೆ ಪೂಜಾ ಅಂತೂ ಶ್ರೇಷ್ಠನ ದಿಟ್ಟಿಸಿ ಕಣ್ಣಿಂದ ನೋಡ್ತಾ ಇದ್ರೆ, ಈ ಕಡೆ ಶ್ರೇಷ್ಠ ಅಂತೂ ಏನ್ ಆಂಟಿ ಹಾಗೆ ನಾನು ನೋಡ್ತಾನೆ ಇದ್ದೀನಿ, ಯಾವಾಗ್ಲೂ ನಿಮ್ದು ಅತಿನೇ ಆಯ್ತು, ಏನಿದು ಹುಚ್ಚಾಟ, ಯಾಕೆ ರೀತಿ ಎಲ್ಲ ನಡ್ಕೋತಿದ್ರೆ, ನಾನು ತಾಂಡವ್ ಇಬ್ರು ಕೂಡ ಲವ್ ಮಾಡ್ತಾ ಇದೀವಿ, ಪ್ರೀತಿಸಿ ಮದುವೆ ಆಗ್ತಿದೀವಿ ಅಂತ ಹೇಳ್ತಿದ್ದಾಳೆ. ಏನ್ ಹೇಳ್ದೆ ನೀನು ಮನೆ ಹಾಳಿ, ಭಾಗ್ಯ ಎಲ್ಲೋ ಹೊರಗಡೆ ಇದ್ದದ್ ನಿನ್ನ ತಂಗಿ ತರ ಟ್ರೀಟ್ ಮಾಡಿ ಎಷ್ಟು ಅನ್ನ ಹಾಕಿದಾಳೆ, ಆ ಅನ್ನದ ಋಣ ಕೂಡ ಇಲ್ವಾ? ನಾನು ಮನೆಗೆ ಫ್ರೆಂಡು ಫ್ರೆಂಡು ಅಂತ ಬಂದ್ಕೊಂಡು ತನ್ನ ಸೊಸೆ ಬದುಕನ್ನೇ ಹಾಳು ಮಾಡ್ಬಿಟ್ಟಿಯಲ್ಲ ಪಾಪಿ, ಎಂಥವಳು ಇರ್ಬೇಕು ನೀನು ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಕೂಡ ನಾಚಿಕೆ ಆಗಲ್ವಾ, ಪ್ರೀತಿಸಿ ಮದುವೆ ಆಗ್ತಿದ್ದೀನಿ, ನಮ್ಮಿಬ್ರು ಲವ್ ಮಾಡ್ತಿದೀವಿ ಅಂತ ಹೇಳೋಕೆ. ಏನ್ ನಿಂದು ಟ್ರೂ ಲವ್? ಮದುವೆ ಆಗಿರೋನ್ನ ಪ್ರೀತಿಸಿ ಮದುವೆ ಆಗೋದು ಅದು ಸಾಚ ಅಂತ ಅನ್ಕೊಂಡಿದ್ಯಾ? ಅದಕ್ಕಿಂತ ನೀಚತನ ಮತ್ತೊಂದು ಬೇಕಾ? ಎಷ್ಟು ಬಾರಿ ಹೊಡೆದಿ ಬೈಯೋದು ನಿನ್ಗೆ, ಏನೇ ಮಾಡಿದ್ರು ನಿಂಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಅಲ್ವಾ? ಎಲ್ಲ ಎಲ್ಲ ಮಾರ್ಕೊಂಡ್ಬಿಟ್ಟಿದ್ಯಾ ನೀನು, ಎಲ್ಲಿ ಹೋಯ್ತು ನಿನ್ನ ನಾಚಿಕೆ ಮರ್ಯಾದೆ? ನಿಜ ಹೇಳ್ಬೇಕು ಅಂದ್ರೆ ಅತ್ತೆ ಇವಳಿಗೆಲ್ಲ ಹೇಳ್ಬೇಕಾಗಿರೋದು ಭಾವಂಗೆ ಹೇಳ್ಬೇಕು, ಭಾವ ನೆಟ್ಕಿದ್ರೆ ಇಂಥವಳು ಯಾಕೆ ಬರ್ತಾ ಇದ್ಲು, ಇಬ್ರು ಕೈ ಸೇರಿದ್ರೆ ನೀವು ಚಪ್ಪಾಳೆ ಆಗೋದಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಕುಸುಮರ್ಗೂ ಕೂಡ ಪೂಜಾ ಹೇಳೋದು ಸರಿ ಅನ್ಸುತ್ತೆ. ಈ ಕಡೆ ತಾಂಡವ್ನ ಮತ್ತೆ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ, ಹಿಗ್ಗಾಮುಗ್ಗ ಬಾರಿಸ್ತಾರೆ. ಏನ್ ಮಾಡಿದ್ದೆ ನಾನು, ಏನ್ ಕಡಿಮೆ ಮಾಡಿದ್ದೆ ಅಂತ ಈ ರೀತಿ ದ್ರೋಹ ಮಾಡಿದೆ ನೀನು? ಇಷ್ಟು ದಿನ ನಿನ್ ಪ್ರಪಂಚನೇ ಹೇಳಿದ್ರು ನನ್ನ ಮಗನೇ ಸಾಚು ಅಂತ ನಿನ್ನನ್ನೇ ನಂಬ್ಕೊಂಡು ಬಂದ್ನಲ್ಲ, ನಿನ್ನನ್ನ ನಂಬ್ಕೊಂಡು ಬಂದಿದ್ದಕ್ಕೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು, ನನ್ನ ಸೊಸೆ ಬದುಕು ಹಾಳಾಗ್ತಿರೋದು. ಇಂಥ ಮುತ್ತಿನಂಥ ಸೊಸೆ ಅವಳಿಗೆ ಈ ವಿಷಯ ಗೊತ್ತಾದ್ರೆ ಎಷ್ಟು ಆಘಾತ ಆಗ್ಬೇಡ. ಜಸ್ಟ್ ಶ್ರೇಷ್ಠ ಯಾವುದೋ ಹೆಣ್ಣು ಮಗಳು ಜೀವನ ಹಾಳು ಮಾಡ್ತಿದ್ದಾಳೆ ಅಂದಾಗ್ಲೇ ಅವಳು ಎಷ್ಟೆಲ್ಲ ನೊಂದ್ಕೊಂಡ್ಬಿಟ್ಲು. ಅಂಥದ್ರಲ್ಲಿ ಆ ಬದುಕು ನಂದೇ, ನನ್ನ ಗಂಡನೇ, ನನ್ನ ಸಂಸಾರನೇ ಹಾಳಾಗ್ತಿರೋದು ಅಂತ ಗೊತ್ತಾದ್ರೆ ಏನಾಗಬೇಡ ಅವಳಿಗೆ. ಎಂಥ ಪಾಪದ ಕೆಲಸ ಮಾಡಿದೆ ಪಾಪಿ ನೀನು, ನೀನು ಜೀವಂತವಾಗಿ ಉಳಿಬೇಕಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠಗೂ ಕೂಡ ನೀನು ಜೀವಂತವಾಗಿ ಉಳಿಲೇಬಾರ್ದು ಅಂತಿದ್ದಾರೆ. ಈ ಕಡೆ ಪೂಜಾ ಕೂಡ ಹೌದು, ನೀನು ಬದುಕಿದ್ರು ಸತ್ತಾಗೆ ಯಾಕೆ ಬದುಕಬೇಕು ಇಂಥ ಜನ್ಮ, ಬದುಕೋಕ್ಕಿಂತ ಸಾಯೋದೆ ವಾಸಿ ಅಲ್ವಾ ನಿನ್ನ ಜನ್ಮಕ್ಕೆ ಅಂತ ಪೂಜಾ ಹೇಳ್ತಿದ್ರೆ, ಹೌದು ಇವಳು ಬದುಕೋಕೆ ಯೋಗ್ಯತೆನೇ ಇಲ್ಲ, ಇವಳು ಕೂಡ ಸಾಯಬೇಕು ಅಂತ ಇಲ್ಲಿ ಕುಸುಮಾರ್ ಕೂಡ ಹೇಳ್ತಿದ್ರೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದು ಬಿದ್ದು ಕೆಂಡಾಮಂಡಲ ಆಗಿ ರೆಬಲ್ ಆಗ್ತಿದ್ದಾಳೆ. ಮಾಡ್ತಾ ಇರೋದು ಅನಾಚಾರ ಆದ್ರೂ ಕೂಡ ಆಚಾರನೇ ಮಾಡ್ತಿದ್ದೀನಿ ಅನ್ನೋ ರೀತಿ ಈ ಕಡೆ ಪೋಸ್ ಕೊಡ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ತಾಂಡವಂತೂ ಅಮ್ಮನ ಕೈಲಿ ಬಡಿಸ್ಕೊಂಡು ಓಡಿಸ್ಕೊಂಡು ಹೆದ್ರಿ ಬೆಂಡಾಗಿ ಬೆಂಡಾಗಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಅಮ್ಮನ ಎಷ್ಟೇ ಕನ್ವಿನ್ಸ್ ಮಾಡೋಕೆ ಹೋದ್ರೂ ಕೂಡ ಅಮ್ಮ ರೌದ್ರಾವತಾರಕ್ಕೆ ಈ ಕಡೆ ತಾಂಡವು ಹಾಗೆ ಸಂಹಾರ ಆಗೇ ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ಫೈನಲಿ ಇಲ್ಲಿ ಮದುವೆ ಮನೆ ಸ್ಮಶಾನವಾಗ್ತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಕಡೆ ಶ್ರೇಷ್ಠನ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ ಮಗ ಮತ್ತೆ ಶ್ರೇಷ್ಠನ. ಅಲ್ಲೇ ಎಳ್ನೀರಿರತ್ತೆ, ಎಳ್ನೀರಿರೋ ಸಮಯದಲ್ಲಿ ಜನಗಳಿಗೆ ಕೊಡಬೇಕು ಕೂಲ್ ಡ್ರಿಂಕ್ಸ್ ಅನ್ನೋ ರೀತಿಲಿ ಎಳ್ನೀರನ್ನ ತಗೊಂಡು ಬಂದಿರ್ತಾರೆ. ಆ ಒಂದು ಎಳ್ನೀರಿನಲ್ಲಿ ಇರ್ತಕ್ಕಂಥ ಮಚ್ಚನ್ನ ನೋಡಿದ್ದೆ ಈ ಕಡೆ ಕುಸುಮವರು ಮಚ್ಚನ್ನ ಎತ್ಕೊಂಡಿದ್ದೆ ತಾಂಡವ್ ಮತ್ತೆ ಶ್ರೇಷ್ಠನ ಇಬ್ರನ್ನ ಕೂಡ ಮುಗಿಸ್ಬಿಡ್ಬೇಕು, ಇವರಿಬ್ರು ಕೂಡ ಬದುಕೋಕೆ ಯೋಗ್ಯತೆ ಇಲ್ಲ, ನನ್ನ ಎತ್ತಿದ್ದ ತಪ್ಪಿಗೆ ನನ್ನ ಮಗನ ನಾನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಮುಂದಾಗ್ತಿದ್ದಾರೆ. ಇಂಥ ಪಾಪಿ ಮಗಂಗೆ ಜನ್ಮ ಕೊಟ್ಟಲ್ಲ ಅಂತ. ಆದ್ರೆ ಅಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗಬೇಕು. ಆದ್ರೆ ಸುಂದ್ರಿ ತಡೆದು ನಿಲ್ಸಿದ್ದಾರೆ. ಬಟ್ ಆ ಸುಂದ್ರಿ ಆಟ ಗೊತ್ತಾಗ್ತಿದ್ದಾಗೆ ಭಾಗ್ಯ ಖಂಡಿತವಾಗ್ಲೂ ಮದುವೆ ಮನೆಗೆ ಬರ್ತಾರೆ. ಆದ್ರೆ ಮದುವೆ ಮನೆಗೆ ಬರೋಷ್ಟರಲ್ಲಿ ಈ ಎಲ್ಲಾ ಆಟಗಳಿಗೆ ಫುಲ್ ಸ್ಟಾಪ್ ಬಿದ್ದು ತಾಂಡವಲ್ಲಿಂದ ಹೊರಟಿರ್ಬೋದು. ಹಾಗಿದ್ರೆ ಫೈನಲಿ ಕುಸುಮಾ ಮತ್ತೆ ಪೂಜಾಗೆ ಗೊತ್ತಾದಂಥ ಸತ್ಯ, ಈ ಮದುವೆ ಯಾಕೆ ನಿಲ್ತು ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾಗ್ಲಿಕ್ಕಿಲ್ಲ. ಹಾಗಿದ್ರೆ ಕತೆ ಎತ್ತ ಸಾಗತ್ತೆ, ಮುಂದೆ ಏನಾಗತ್ತೆ? ಈ ಕಡೆ ಶ್ರೇಷ್ಠ ತಾಂಡವನ ಬಿಡೋಕೆ ರೆಡಿನೇ ಇಲ್ಲ. ಹಾಗಿದ್ದು ಸತ್ಯ ಎಲ್ರಿಗೂ ಗೊತ್ತಾದ್ಮೇಲೂ ಕೂಡ ತಾಂಡವ್ ಶ್ರೇಷ್ಠ ಜೊತೆ ಸಂಬಂಧ ಇಟ್ಕೋತಾರ. ಈ ಕಡೆ ಶ್ರೇಷ್ಠ ತಾಂಡವನ ಮದುವೆ ಆಗೋ ನಿರ್ಧಾರದಿಂದ ಹೊರಗಡೆ ಬರ್ತಾರ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಭಾಗ್ಯಗೆ ಈ ದೊಡ್ಡ ಸತ್ಯ ಗೊತ್ತಾದ್ರೆ ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.